ನಮಸ್ಕಾರ, ನಾನು ನವೀನ್. ಇದು first day first show Kannada. ಇದೇ ತಿಂಗಳ 12ನೇ ತಾರೀಕು Marali Manasaagide ಅನ್ನೋ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಈಗಾಗಲೇ Marali Manasaagide song super hit ಆಗಿದೆ, 100 ಮಿಲಿಯನ್ ಪ್ಲಸ್ ವ್ಯೂಸ್ ಆಗಿತ್ತು. ಅದೇ ಟೈಟಲಲ್ಲಿ ಈಗ ಸಿನಿಮಾ ಬರ್ತಾ ಇದೆ. ಈಗ ಆಲ್ರೆಡಿ ಸಾಂಗ್ಗಳು, ಟೀಸರ್ ಎಲ್ಲ ರಿಲೀಸ್ ಆಗಿದೆ. ನವೀನ್ ಸರ್ ಇದ್ದಾರೆ, ಮಾತಾಡ್ಸೋಣ, ಸಿನಿಮಾದ ನಿರ್ಮಾಪಕರು. ಸರ್ ನಮಸ್ಕಾರ ಸರ್.
ನಮಸ್ತೆ ನವೀನ್. ಎಲ್ಲ ಸಮಸ್ತ first day first show ವೀಕ್ಷಕರಿಗೆ ನನ್ನ ಪರವಾಗಿ ಹಾಗೂ ನನ್ನ ತಂಡದ ಪರವಾಗಿ ಪ್ರೀತಿಯ ಧನ್ಯವಾದಗಳು.
ಓಕೆ, ಹೆಂಗಿದ್ದೀರಾ ಸರ್?
ಹಾಂ, ಹೇಳಿ.
ಹೆಂಗೆ ನಡೀತಾ ಇದೆ ಎಲ್ಲ? ರಿಲೀಸ್ ಹತ್ತತ್ರ ಬರ್ತಾ ಇದೆ.
ಸೂಪರ್ ನವೀನ್, ಚೆನ್ನಾಗಿ ನಡೀತಾ ಇದೆ.
ಹ್ಞೂ
ನಿಮಗೆ ಗೊತ್ತಿರೋ ಹಾಗೆ ಇವತ್ತು ಕೂಡ ಒಂದು ಪ್ರೀಮಿಯರ್ ಶೋ ಮುಗಿಸ್ಕೊಂಡೇ ಬಂದಿದ್ದೀವಿ.
ಹ್ಞೂ ಹ್ಞೂ
ನಾಳೆ ಒಂದು ಶೋ ಕೂಡ ಇದೆ. 12ನೇ ತಾರೀಕು officially releasing on all the theatres entire Karnataka.
ಹ್ಞೂ ಹ್ಞೂ
So far ಜನಗಳಿಂದ ಒಳ್ಳೆ ಒಂದು ಪ್ರತಿಕ್ರಿಯೆ ಸಿಕ್ಕಿದೆ. ಸೊ ನೋಡೋಣ ಮುಂದಿನದಲ್ಲಿ ಇದೇನೇ ಬಿಫೋರ್ ರಿಲೀಸ್ ನಾವೇನೇ ಮಾಡಿದ್ರು ಕೂಡ ಆ್ಯಕ್ಚುಲಿ ರಿಲೀಸ್ ಆದಮೇಲೆ ಅದು ಅಸಲಿ ಆಟ ಶುರುವಾಗೋದು.
ಹ್ಞೂ ಹ್ಞೂ
ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಸೊ ಇನ್ನೂ ಬೇಕು ನಮ್ಮದು, ನೋಡೋಣ, ಜನಗಳಿಗೆ ಬಿಟ್ಟಿದ್ದು.
ಹ್ಞೂ ಹ್ಞೂ ಅದೇ ಸರ್, ಇವಾಗ ಎಲ್ಲ ಶೋಸ್ ಎಲ್ಲ ಮಾಡಿದಿರಲ್ಲ, ಪ್ರೀಮಿಯರ್ ಶೋಸು, ಹೆಂಗೆ ರೆಸ್ಪಾನ್ಸ್ ಸಿಗ್ತಾಯಿದೆ, ಏನು ಇಷ್ಟಪಡ್ತಾ ಇದ್ದಾರೆ ಅಂತ?
ತುಂಬ ಒಳ್ಳೆ response. So actually premiere show ಮಾಡಿದ ಉದ್ದೇಶ ಏನಕ್ಕೆ ಅಂದರೆ ನಿಮಗೆ ಗೊತ್ತಿದೆ, ನಮ್ಮ ನಿಮ್ಮ ಬಾಂಧವ್ಯಲ್ಲೇ ಒಂದು 2 ವರ್ಷದ ಈ ಸಿನಿಮಾ ಬಗ್ಗೆ ಮಾತಾಡ್ತಾ ಬಂದ್ವಿ. So almost we took 2 years, 3 years time ಇದಕ್ಕೆ. 12ನೇ ತಾರೀಕು ಡೈರೆಕ್ಟಾಗಿ ಬರೋದಕ್ಕಿಂತ ಮುಂಚಿತವಾಗಿ ಒಂದಿಷ್ಟು ಪ್ರಿಪ್ರೇಷನ್, ಎಕ್ಸಾಮ್ ಪ್ರಿಪ್ರೇಟರಿ ಅಂತೀವಲ್ಲ, ಆ ರೀತಿ ಮಾಡೋಣ ಅಂತೇಳಿ ಪ್ರೀಮಿಯರ್ ಶೋ ಪ್ಲ್ಯಾನ್ ಮಾಡಿದ್ವಿ.
ಹ್ಞೂ
ಅಕ್ರಾಸ್ ಕರ್ನಾಟಕ ಮೊದಲು ಪುತ್ತೂರಿಂದ ಸ್ಟಾರ್ಟ್ ಆಯಿತು. ಪುತ್ತೂರು, ಉಡುಪಿ, ಆಮೇಲೆ ಮಂಗಳೂರಲ್ಲಾಯಿತು ನಿನ್ನೆ, ಬೆಂಗಳೂರಲ್ಲಿ 2 ಶೋ ಆಯಿತು, YGR ಮಾಲಲ್ಲಿ ಇವತ್ತು JP ನಗರಲ್ಲಾಯಿತು, ಆಮೇಲೆ ನಾಳೆ ಮಾಲ್ ಆಫ್ ಏಷ್ಯಾದಲ್ಲಿ ಲಾಸ್ಟ್ ಶೋ ಇದೆ.
ಹ್ಞೂ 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 ಹ್ಞೂ
ಹೆಚ್ಚು ಕಡಿಮೆ ಒಂದು 700ರಿಂದ 800 ಜನ ಸಿನಿಮಾ ನೋಡಿದ್ದಾರೆ. ತುಂಬ ಒಳ್ಳೆ ಪ್ರತಿಕ್ರಿಯೆ ಸಿಕ್ಕಿದೆ. ಸೊ ಅವ್ರು ಮಾತಾಡ್ತಾ ಇರೋದು ಒಂದು ಕಂಟೆಂಟ್ ಬಗ್ಗೆ. ಸೊ ಈ ಥರದ್ದು ಒಂದು ಕಂಟೆಂಟ್ ಇರೋ ಸಿನಿಮಾ ಬಂದಿಲ್ಲ, ಆಮೇಲೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದೀರಾ, ತುಂಬ ಜನ ಅತ್ತಿದ್ದಾರೆ.
ಹ್ಞೂ ಹ್ಞೂ
ಸೊ ತುಂಬ ಎಮೋಷ್ನಲ್. ಆಮೇಲೆ ತುಂಬ ಜನ 30 ವರ್ಷ ಆದಮೇಲೆ ಥಿಯೇಟ್ರಿಗೆ ಬಂದಿದ್ದೀವಿ ಅಂತ ಹೇಳಿದರು. ಇಲ್ಲಿಂದ ನಮಗೆ ಥಿಯೇಟ್ರಿಗೆ ಬರಬೇಕು ಅಂತ ಒಂದು ಇಷ್ಟ ಆಗ್ತದೆ ಅಂತ ಹೇಳಿದರು. ಸೊ ಇದೆಲ್ಲ ನಾನು ಹೇಳ್ತಾ ಇರೋದಲ್ಲ, ಅವ್ರು ಹೇಳಿದ್ದೇನೆ.
ಹ್ಞೂ ಹ್ಞೂ
ಆಮೇಲೆ ಎಲ್ಲ ರಿಯಾಕ್ಷನ್ಸ್, ಅವರ ರಿವ್ಯೂಸ್ ಎಲ್ಲ ಆಲ್ರೆಡಿ ಸೋಷಿಯಲ್ ಮೀಡಿಯಾದೆಲ್ಲ ಕ್ಯಾಪ್ಚರ್ ಆಗಿದೆ ಅದು. ಸೊ ಹಾಗೆ ಒಂದು ಲೆವೆಲಲ್ಲಿ ಖುಷಿ ಇದೆ. ನಾನು ಫುಲ್ ಗೆದ್ದಿದ್ದೀನಿ ಅಂತ ಹೇಳೋಕ್ಕೋಗಲ್ಲ, ಬಟ್ ಒಂದು ತೃಪ್ತಿ ಇದೆ. ಅಂದರೆ ನಾವು ಸಿನಿಮಾ ಚೆನ್ನಾಗಿದೆ ಅಂತೇಳಿ. ಬಟ್ ಇನ್ನೂ ನಮ್ಮ ಎಫರ್ಟ್ಸು 12ನೇ ತಾರೀಕು ಅದ್ರ ನಂತರ ನಮ್ಮದು ಇರಲೇಬೇಕು. ಇಲ್ಲಿವರೆಗೂ ನೋಡಿರೋಲ್ಲ ಚೆನ್ನಾಗಿದೆ ಅಂತ ಹೇಳಿದ್ದಾರೆ.
ಹ್ಞೂ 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 ಓಕೆ, ಮಗ ಅವ್ರು ಮಾತಾಡ್ಬೇಕಾದ್ರೆ ಅವ್ರಿಗೆ ಸಿಂಗಲ್ ಇಟ್ಟಿದ್ರು ಸರ್.
ಪರವಾಗಿಲ್ಲ, ಖುಷಿ ಇದೆ.
ಇವಾಗ ಯೂಶ್ವಲಿ ಪ್ರೀಮಿಯರ್ ಶೋಸ್ ಎಲ್ಲ ಯಾಕೆ ಮಾಡ್ಬೇಕಂತ ಅನ್ನಿಸ್ತು? ಬಿಫೋರ್ ಆ್ಯಕ್ಚುಲಿ ಒಂದು ಶೋಸ್ ಎಲ್ಲ ಮಾಡ್ತಾರೆ, ಬಟ್ ನೀವು ಮಲ್ಟಿಪಲ್ ಶೋಸ್ ಮಾಡ್ತಾಯಿದ್ದೀರಾ, ಮಲ್ಟಿಪಲ್ ಡಿಸ್ಟಿಕಲ್ಲಿ ಮಾಡ್ತಾಯಿದ್ದೀರಾ, ಯಾಕೆ ಮಾಡ್ಬೇಕಂತ ಅನಿಸ್ತು ನಿಮಗೆ?
ಇಲ್ಲ ನವೀನ್, ಆ್ಯಕ್ಚುಲಿ ನಮ್ಮದು ಹೊಸ ಟೀಮ್. ಆ್ಯಕ್ಚುಲಿ ನಿಮಗೆಲ್ಲ ಗೊತ್ತಿದೆ, ಆ್ಯಸ್ ಎ ಪ್ರೊಡ್ಯೂಸರ್ ಆಗಿ ನನಗೂ ಕೂಡ ಮೊದಲನೇ ಸಿನಿಮಾ, ಆಮೇಲೆ ಡೈರೆಕ್ಟ್ರಿಗೆ ಫಸ್ಟ್ ಸಿನಿಮಾ, ಹೀರೋ ಹೀರೋಯಿನ್ಸ್ ಎಲ್ಲ ಒಂದಿಷ್ಟು ಸಿನಿಮಾಗಳು ಮಾಡಿದ್ದು. ಬಟ್ ಆದರೂ ಆ್ಯಸ್ ಎ ಇಂಡಸ್ಟ್ರಿಗೆ ನಾವು ಒಂಥರ ಹೊಸಬ್ರು ಅಂತಲೇ ನಾವು ಕನ್ಸಿಡರ್ ಮಾಡಬೇಕಾಗುತ್ತೆ.
ಹ್ಞೂ
ಸೊ ಯಾವುದೇ ಮಾರ್ಕೆಟ್ ವ್ಯಾಲ್ಯೂ ಇಲ್ಲದೇ ಇರೋವಂಥ ಒಂದು ತಂಡ ಆಗಿರೋದ್ರಿಂದ ನಮಗೆಲ್ಲೋ ಒಂದು ಕಡೆ ಮೊದಲೇ ಒಂದಿಷ್ಟು ಪ್ರೀಮಿಯರ್ ಮೂಲಕ ಒಂದಿಷ್ಟು ಜನಗಳಿಗೆ, ಅಂದರೆ ಯೂಶ್ವಲಿ ನಿಮ್ಗೆ ಗೊತ್ತಿದೆ ಸತ್ಯ ಏನಂದರೆ, ಪ್ರೀಮಿಯರ್ ಶೋಸ್ಗೆಲ್ಲ ಬರೋ ನಮ್ಗೆ ಗೊತ್ತಿರೋರನ್ನೇ, ಅದು it's A open agenda, ಬೇರೆ ಥರ ಸುಳ್ಳು ಹೇಳೋಕೆ ಹೋಗಲ್ಲ.
ಹೌದು ಹೌದು
ಸೊ ನಮಗೆ ಗೊತ್ತಿರೋರಿಗೆ ಸಿನಿಮಾ ತೋರಿಸಿ, ಸೊ ಅವರು ಎಲ್ಲೋ ಒಂದು ಕಡೆ ಎಕ್ಸೈಟ್ ಆಗಿ ಚೆನ್ನಾಗಿದೆ ಅಂದಾಗ ಅವರೊಂದು ಒಬ್ಬೊಬ್ಬರು ಒಂದು 10 ಜನ ಕೇಳಿದ್ರು ಕೂಡ it is A ಜನಗಳಿಗೆ ಸ್ಪ್ರೆಡ್ ಆಗ್ತಾ ಹೋಗುತ್ತೆ.
ಹೌದು ಹೌದು.
ಆಮೇಲೆ ನಮಗೆ ಜಾಸ್ತಿ ನಂಬಿಕೆ ಇರೋದು, ಪ್ರಚಾರ ಅನ್ನೋದು ತುಂಬ ಇಂಪಾರ್ಟೆಂಟು. ಯೂಶ್ವಲಿ ಎಲ್ಲ ಪೇಪರ್ಸ್ ಆಗಿರ್ಬೋದು, ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ನೀವು ಎಲ್ಲ ಇಂಟರ್ವ್ಯೂಸ್ ಎಲ್ಲ ಮಾಡ್ತೀರಾ, ಎಲ್ಲ ಹಾಕ್ತೀರಾ ವೀಡಿಯೋಸ್ ಎಲ್ಲ, ಅದು ಒಂದು ಲೆವೆಲ್ ಅದು. ಆದರೆ ಬರೀ ಜನಗಳಿಂದ ಮಾತಾಡ್ತಲ್ಲ, ಅದು ನೆಕ್ಸ್ಟ್ ಲೆವೆಲ್ ಅದು.
ಹ್ಞೂ ಹ್ಞೂ
ಸೊ ನಮ್ಮ ಬಗ್ಗೆ ಮತ್ತು ನಮ್ಮ ಸಿನಿಮಾ ಬಗ್ಗೆ ಏನು ಜನಗಳಿಂದ ಒಂದು ರಿಯಾಕ್ಷನ್ ಬರುತ್ತೆ ಅನ್ನೋದು ಒಂದು ಚೆಕ್ ಮಾಡೋಕ್ಕೋಸ್ಕರ ನಾವು ಈ ಥರ ಮಾಡಿದ್ದು. ಆಮೇಲೆ ಔಟ್ ಆಫ್ ಸಿಟಿ, ಬೇರೆ ಸಿಟಿಗಳಿಗೆ ಹೋಗಿದ್ದೆ ಅನ್ನೋಕ್ಕೆ ಅಂದರೆ ಒಂದಿಷ್ಟು ಕೋಸ್ಟಲಲ್ಲಿ ಅಲ್ಲಿ ಏನು ರೆಸ್ಪಾನ್ಸ್ ಬರುತ್ತೆ, ಆಮೇಲೆ ಅದು ಚೆನ್ನಾಗಾಯಿತು. ಬೆಂಗಳೂರ್ಲಿಂದ because audience pulse ಬೇರೆ ಬೇರೆ ಥರ ಇದೆ.
ಹ್ಞೂ
ಸೊ ಅಲ್ಲಿ ಅವ್ರದ್ದು ಆ ಥರ ಇತ್ತು, ಬೆಂಗಳೂರು ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಸೊ ಹಂಗಾಗಿ ಒಂದು 5-6 ಶೋನ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಅಂದರೆ ಅದೇ ಇದೆಲ್ಲ ಪೇಯ್ಡ್ ಪ್ರೀಮಿಯರ್ ಶೋನೇ ಇದೆಲ್ಲ, ಯಾವುದು ಕೂಡ ಫ್ರೀ ಇಲ್ಲ.
ಹ್ಞೂ
ಸೊ ನಾವು ಜನಗಳಿಂದನೇ ಅದನ್ನು ಪೇ ಮಾಡಿ, ಯಾಕಂದರೆ ಪೇ ಮಾಡಿ ನೋಡಿದಾಗ ಅವರಿಗೆ ಒಂದು ಅವ್ರು ತುಂಬ ರಿಯಲಿಸ್ಟಿಕ್ಕಾಗಿ ಸಿನಿಮಾ ನೋಡಿ, ಯೂಶ್ವಲಿ ಫ್ರೀ ನಿಮಗೆ ಗೊತ್ತಿರೋ ಪ್ರಕಾರ ತುಂಬ ಫ್ರೀ ಶೋಸ್ಗಳು ನಡೆಯುತ್ತೆ, ಬಟ್ ನಾವು ಪೇಯ್ಡ್ ಮಾಡಿದ್ದು, ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಬಟ್ ಅದೇ ನಮಗೆ ಅದನ್ನು ಅಗೇನ್ ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ ಇನ್ವೆಸ್ಟ್ ಮಾಡಿದ್ವಿ, ಪ್ರಮೋಷನ್ಸಿಗೆ ಅದೆಲ್ಲ. Because ನಮಗೂ ಸಿನಿಮಾ ಮಾಡಿ ಕಂಪ್ಲೀಟ್ ಮಾಡಿ ರಿಲೀಸ್ ಮಾಡೋಕ್ಕೆ ನಮ್ಗೆ ತುಂಬ ಕಷ್ಟ ಆಗಿತ್ತು.
ಹ್ಞೂ
Because again ಈ ಥರದ ಒಂದು ದಾರಿ ನೋಡಿದ್ವಿ, ಜನಗಳಿಗೂ ರೀಚ್ ಆಗಬೇಕು, ಪ್ಲಸ್ ಜನಗಳು ರಿಯಾಕ್ಷನ್ಸ್ ನಮಗೆ ಬೇಕು ರಿಲೀಸ್ ಬಿಫೋರ್ ಅಂತ ಈ ಒಂದು ಪ್ಲ್ಯಾನ್ ಮಾಡಿದೆ. ಬಟ್ ಒಂದು ಲೆವೆಲಲ್ಲಿ ವರ್ಕೌಟ್ ಆಗಿದೆ ಅದು.
ಹ್ಞೂ ಹ್ಞೂ ಸರ್, ಅದೇ ತುಂಬ ಜನಕ್ಕೆ ಒಂದು 100 ಜನದಲ್ಲಿ ಒಂದು 60-70 ಜನಕ್ಕೆ ಸಿನಿಮಾ ಮಾಡಬೇಕನ್ನೋ ಆಸೆ ಇರುತ್ತೆ.
ಹೌದು
ಸೊ ಅದನ್ನು ಏನು ಆಸೆ ಪೂರ್ತಿ ಮಾಡ್ಕೊಳೋರು ತುಂಬ ಕಮ್ಮಿನೇ.
ಹೌದು
ಸಿನಿಮಾ ರಿಲೀಸ್ ಆದಮೇಲೆ ಹಿಟ್ಟಾಗುತ್ತಾ ಫ್ಲಾಪ್ ಆಗುತ್ತಾ ಅದು ಸೆಕೆಂಡ್ರಿ, ಬಟ್ ಸಿನಿಮಾ ಮಾಡಿ ರಿಲೀಸ್ ಮಾಡೋದು ಅದು ಗೆದ್ದಂಗೆನೆ ಇವತ್ತಿನ ದಿನದಲ್ಲಿ.
ಹೌದು ಹೌದು, ನಿಜ ನಿಜ,
ಸೊ ನೀವು ನಿಮ್ಮ ಕನಸನ್ನು ನೆರವೇರಿಸ್ಕೊಂಡಿದ್ದೀರ. ಒಂದು ಅರ್ಧ ಕನಸು ನೆರವೇರಿದೆ, ಇನ್ನು ಅರ್ಧ ಕನಸು ಜನ ನೋಡಿ ಇಷ್ಟಪಟ್ಟರೆ ನೆರವೇರುತ್ತೆ.
ಹೌದು, ನಿಜ ನಿಜ,
ಸೊ ಈ ಚಾಲೆಂಜ್ ಇದೆಯಲ್ಲ, ಏನೇನು ಸ್ಟೆಪ್ಪಲ್ಲಿ ಏನೇನು ಚಾಲೆಂಜಸ್ ಬಂದು ನಿಮಗೆ? ಫಸ್ಟ್ ಟೈಮ್ ಸಿನಿಮಾ ಮಾಡೋರಿಗೆ ಫೀಲ್ಡ್ಗೆ ಇಳಿದಾಗ ನೂರಾರು ಕಡೆಯಿಂದ ಬಾಲ್ ಬರ್ತಾ ಇರುತ್ತೆ, ನೀವು ಹೊಡಿತಾನೆ ಇರಬೇಕು.
ಹೌದೌದು, ನಿಜ ನಿಜ.
ಸೊ ಹೆಂಗಿತ್ತು ಸರ್ ಅದು?
ಇಲ್ಲ, ಚೆನ್ನಾಗಿತ್ತು ನವೀನ್. ಅಂದರೆ ಯಾವಾಗಲೂ ಏನಂತ ಹೇಳಿದ್ರೆ, ನೀವು ಏನೇ ಒಂದು, ಯಾಕಂದ್ರೆ ನಾವೆಲ್ಲ ಇಂಜಿನಿಯರ್ಸ್ಗಳಾಗಿದ್ದಂಥವ್ರು. ಸೊ ನಾವು ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು ಅಂದಾಗ ಏನೋ ಒಂದು ಟ್ರಿಗರ್ ಆಗಬೇಕು, ಒಂದು ಏನೋ ಒಂದು ಮೋಟಿವೇಶನ್ ಇರಬೇಕು ಅಂತ ನನ್ನ ಪ್ರಕಾರ.
ಹ್ಞೂ ಹ್ಞೂ
ಯಾವುದೇ ಫೀಲ್ಡ್ ಆಗಲಿ, ನೀವು ಒಂದು ಫೀಲ್ಡಿಂದ ಇನ್ನೊಂದು ಫೀಲ್ಡಿಗೆ ನೀವು ಬರ್ತೀರಾ ಅಂತ ಅಂದರೆ ನಿಮಗೆ ಸಂಬಂಧ ಇಲ್ಲದಿರೋ ಫೀಲ್ಡ್ ಆ್ಯಕ್ಚುಲಿ ನಮ್ಮ ಇಂಜಿನಿಯರ್ಸ್ಗಳಿಗೆ ಸಿನಿಮಾ ಸಂಬಂಧನೇ ಇಲ್ಲ.
ಹೌದು ಹೌದು ಹೌದು.
ಸೊ ನಾವಲ್ಲಿಗೆ ಬರ್ತೀವಿ ಅಂತೇಳಿ 100% ನಮಗೆ ಗೊತ್ತಿತ್ತು, ಏನೆಲ್ಲ ಕಷ್ಟ ಬರುತ್ತೆ ಅಂತ ಗೊತ್ತಿತ್ತು.
ಹ್ಞೂ
ಆದರೆ ನಾನು ಸುಮಾರು ಇಂಟರ್ವ್ಯೂ ನಾನು ಹೇಳಿದ್ದೀನಿ, ಇವತ್ತು ನಾನು ಫ್ರ್ಯಾಂಕಾಗಿ ನಿಮಗೆ ಹೇಳ್ತೀನಿ. ಸೊ ನಾನು ಇಂಡಸ್ಟ್ರಿಗೆ ಬರಬೇಕು ಅಂತೇಳಿ ತುಂಬಾ ಮೋಟಿವೇಟ್ ಮಾಡಿದ್ದು ನಟ ಚಾಲೆಂಜಿಂಗ್ ದರ್ಶನ್ ಅವರು.
ಹ್ಞೂ ಹ್ಞೂ
Okay, because I am a biggest fan of Darshan sir. So ಅವ್ರ ಸಿನಿಮಾಗಳಿಂದ ನಾನು ನೋಡ್ತಾ ನೋಡ್ತಾ ನಾನೊಂದು ಏಜ್ಗೆ ಅಂತ ಬಂದಾಗ, ಸೊ ಅವ್ರ ಮೆಜೆಸ್ಟಿಕ್ ಸಿನಿಮಾದಿಂದ ನಾನು ನೋಡ್ತಾ ಬಂದಾಗ, ಸೊ ಅವ್ರು ನನಗೆ ತುಂಬ ಇಷ್ಟ ಆದರು.
ಹ್ಞೂ
ಸೊ ಎಲ್ಲೋ ಒಂದು ಕಡೆ ನಾವು ತುಂಬ ಕನೆಕ್ಟ್ ಆದಾಗ ನಾವು ಒಂದು ಇಂಡಸ್ಟ್ರಿನಲ್ಲಿ ಏನಾದ್ರು ಒಂದು ನಮ್ಮ ಕಡೆ ಒಂದು ಕೆಲಸ ಮಾಡಬೇಕು ಅಂತ, he was the person inspired me. So ಅಲ್ಲಿಂದ ಬಂದು ನಮ್ಮದೇ ಟೀಮ್ ಇತ್ತು ಆ್ಯಕ್ಚುಲಿ. ಅದೊಂದು ಪಾಯಿಂಟ್ ಆ್ಯಕ್ಚುಲಿ. ಡೈರೆಕ್ಟರ್ ಆಗಿರ್ಬೋದು, ಅಲ್ಲಿರೋ ಅಸಿಸ್ಟೆಂಟ್, ಅಸೋಸಿಯೇಟ್ಗಳು ಎಲ್ಲ ನಮ್ಮ ಟೀಮ್ ಇತ್ತು. ಸೊ ನಾವೆಲ್ಲ ಟೀಮ್ ಮಾಡಿಕೊಂಡು ಬೆನಕಾಟಾಗೀಸ್ ಅಂತೇಳಿ. ಸೊ ಅಲ್ಲಿಂದ ನಾವು ಒಂದಿಷ್ಟು ಕೆಲಸಗಳು ಡಿವೈಡ್ ಮಾಡ್ಕೊಂಡು ಒಂದು ನಂಬಿಕೆ ಇತ್ತು ನಮ್ಮ ಟೀಮ್ ಅಂತೇಳಿ ಬಂತು. ಕಷ್ಟಗಳಿತ್ತು, ಬಟ್ ನಮಗೆ ತುಂಬ ಸಣ್ಣ ಸ್ಕೇಲಲ್ಲಿ ಸಿನಿಮಾ ಮಾಡ್ಬೇಕಂತ ಅಂದ್ಕೊಂಡು, ಬಟ್ ನೀವೆಲ್ಲ ನೋಡಿದಿರ ಸಿನಿಮಾ ಎಲ್ಲ ಒಂದು ಬಿಗ್ಗರ್ ಸ್ಕೇಲಲ್ಲೇ ಬಂತು. ಸಾಂಗ್ಸ್ ಆಗಿರ್ಬೋದು, ಎಲ್ಲ ಅದ್ರ ಬಗ್ಗೆ ಮಾತಾಡ್ತಾರೆ. ಸೊ ಕಷ್ಟಗಳು ಇತ್ತು, ಬಟ್ ಆ್ಯಕ್ಚುಲಿ ಅದನ್ನು ಅದಕ್ಕೆ ಸೊಲ್ಯೂಷನ್ಸ್ ನಾವೇ ಹುಡುಕಿದ್ವಿ. Because ಅದಕ್ಕೆ ಯಾರೂ ನಿಮ್ಗೆ ಸೊಲ್ಯೂಷನ್ ಕೊಡಲ್ಲ. ನಿಮಗೆ ಗೊತ್ತಿರೋ ಪ್ರಕಾರ 100 ಬಾಲ್ ಹೆಂಗೆ ಬರುತ್ತೆ ಅಂತ ಹೇಳಿದ್ರೆ, ನಾನು ಸ್ಟಾರ್ಟಿಂಗ್ ಮಾಡಿದಾಗ ನಮಗೆ ಹೇಳಿದ್ದು ಮಾಡಬೇಡಿ ಅಂತ ನಮಗೆ ತುಂಬ ಜನ ಹೇಳಿದ್ದು. ಸಿನಿಮಾ ಮಾಡಬೇಡಿ, ಯೂಸ್ ಆಗಲ್ಲ, ಮಾರ್ಕೆಟ್ ಆಗಲ್ಲ, ಆ ಥರ ಎಲ್ಲ ಬಂತು. ಬಟ್ ನಮಗೆ ಏನೋ ಒಂದು ಇನ್ಸ್ಪೈರ್ ವಿಷಯ ಇತ್ತು ನಮಗೆ. ಸೊ ಏನೋ ಮಾಡಲೇಬೇಕು ಅನ್ನೋದು ಒಂದು ಹಠ ಇತ್ತು ನಮಗೆ. ಬಟ್ ಈಸಿಯಾಗಿ ಮಾಡ್ಕೊತ ಬಂದ್ವಿ, ಶೂಟಿಂಗ್ ಮಾಡಿದ್ವಿ. ಅಲ್ಲೊಂದಿಷ್ಟೆಲ್ಲ ಚಾಲೆಂಜಸ್ ಇತ್ತು. ಆಮೇಲೆ ಪೋಸ್ಟ್ ಪ್ರೊಡಕ್ಷನ್ಗಳು ನಮಗೆ ಗೊತ್ತಿರಲಿಲ್ಲ, ಅದನ್ನು ಚೆನ್ನಾಗಿ ಮಾಡಿದ್ವಿ. ಸೊ ಈಗ ರಿಲೀಸ್ದು ಒಂದು ಹಂತಕ್ಕೆ ಇವತ್ತು ನಾವೇ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದೀವಿ ಥ್ರೂ ಬೆನಕಾ ಟಾಕೀಸಲ್ಲಿ. ಸೊ ಅಲ್ಲೊಂದಿಷ್ಟು ಹೊಸ ವಿಷಯಗಳನ್ನು ನಾವು ಕಲ್ತಿದ್ದೀವಿ. ಸೊ ಅದು ಒಂದು ತುಂಬ ಖುಷಿ ಇದೆ. ಸೊ ನೀವು ಹೇಳ್ದಂಗೆ 50% ಅಲ್ಲ, ಹೋಗ್ಲಿ 1%ಏ ಗೆದ್ದೀವಿ ಅಂತ ತೊಗೊಂಡ್ರು ಕೂಡ, ಸೊ 100% ನಾನು ಇವತ್ತು ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ, ನಾನು ಈ ಸಿನಿಮಾ ನಾವು ಗೆಲ್ಸೇ ಗೆಲ್ಲಿಸ್ತೀವಿ, ಆಮೇಲೆ ಇಂಡಸ್ಟ್ರಿ ನಾವು ನಿಲ್ಲೇ ನಿಲ್ತೀವಿ ಅನ್ನೋದು ನನಗೆ ತುಂಬಾ ಕಾನ್ಫಿಡೆನ್ಸ್ ಇದೆ. ಸೊ ಯಾಕಂದರೆ ನಮ್ಮ ಕೆಲಸ ನಾವು ಮಾಡ್ತಾ ಇದೀವಿ ಅಷ್ಟೇ, ಬೇರೆ ಏನೂ ಇಲ್ಲ. ನಮ್ಮ ಕೆಲಸನ ನಾವು ಮಾಡ್ಕೊಂಡು ಹೋಗ್ಬೇಕು. ಸೊ ಬೇರೆಯವ್ರ ಬಗ್ಗೆ ಮಾತಾಡಬಾರ್ದು, ಅದನ್ನೇ ಇವತ್ತು ನಾವು ಮಾತಾಡ್ತಾ ಇರೋದು. ಬಟ್ ಆ ಒಂದು ವ್ಯಕ್ತಿ ನನಗೆ ಇನ್ಸ್ಪೈರ್ ಮಾಡಿದ್ದು. ಸೊ ಆ ವ್ಯಕ್ತಿಗೋಸ್ಕರ ನಾನು ಇಂಡಸ್ಟ್ರಿನಲ್ಲಿ ಒಂದು ಮಾಡಬೇಕಂತ ನಾನು ಬಂದೆ. ಸೊ ಇವತ್ತು ಎಲ್ಲರೂ ಕೂಡ ನಮ್ಮ ಟೆಕ್ನಿಷಿಯನ್ಸ್ ಆಗಿರ್ಬೋದು, ನಮ್ಮ ಡೈರೆಕ್ಟರ್ ಆಗಿರ್ಬೋದು, ಆರ್ಟಿಸ್ಟ್ ಎಲ್ಲರೂ ಕೂಡ ಕೋಆಪ್ರೇಟ್ ಮಾಡಿದ್ದಾರೆ. ಸೊ ಅವರ ಎಲ್ಲರೂ ಒಂದು ಸಹಕಾರದಿಂದ, ನಮ್ಮ ಟೀಮ್ ಸಹಕಾರದಿಂದ ಇವತ್ತು ಈ ಲೆವೆಲಿಗೆ ನಾವು ಬಂದಿದ್ದೀವಿ. ರಿಲೀಸ್ ಡೇಟ್ ಕೂಡ ಅನೌನ್ಸ್ ಆಗಿದೆ. ನೀವು ಹೇಳ್ದಂಗೆ ರಿಲೀಸ್ ಮಾಡೋದು ಈಸಿ ಇಲ್ಲ. ಸೊ ಗಾಂಧಿನಗರದ್ದು it is not a easy. But ನಮಗೆ ಇಲ್ಲಿವರೆಗೂ ಪ್ರಾಮಿಸ್ ಹೇಳ್ತೀನಿ, ನಮಗೆ ಯಾವುದೇ ರೀತಿಯ ತೊಂದರೆಗಳು ಯಾರೂ ಮಾಡಿಲ್ಲ. ಸೊ ಖುಷಿ ಇದೆ. ಅಫಿಷಿಯಲಿ 12ಕ್ಕೆ ರಿಲೀಸ್ ಆಗ್ತಾ ಇದೆ. ಸೊ ನಾವೇ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇರೋದು. ಹೊಸಬ್ರಿಗೆ ನಾನು ಏನು ಹೇಳ್ತೀನಿ ಅಂತ ಹೇಳಿದ್ರೆ, ನಿಮಗೆ ಆ ಇಂಟ್ರೆಸ್ಟು, ಆ ಪ್ಯಾಷನ್ ಇತ್ತು ಅಂತೇಳಿದ್ರೆ ಪ್ಲ್ಯಾನ್ ಮಾಡ್ಕೊಂಡು ಬನ್ನಿ ಅಷ್ಟೇ. ಎಲ್ಲ ಒಳ್ಳೆಯವರು ಇದ್ದಾರೆ. ಈಗ ನೋಡಿ, ನಿಮ್ಮಂಥವ್ರು ಅಷ್ಟೇ, ನಿಮ್ಮ ಸ್ನೇಹ ಬೆಳೀತು. ಒಂದು ನೀವು ನಿಮ್ಮ ಒಂದು ಚಾನಲ್ ಮೂಲಕ ಪ್ರಮೋಟ್ ಮಾಡ್ತಾ ಇದ್ದೀರಾ. ಸೊ ನಮ್ಮ ಹತ್ರ ಬಜೆಟ್ ಕಡಿಮೆ ಇದ್ರೂ ಕೂಡ ನಮ್ಮ ಜೊತೆ ಒಂದು ಇದೆ, ಒಂದು ಸಪೋರ್ಟಿವ್ ಇದ್ದೇ ಇರುತ್ತೆ. ಎಲ್ಲರೂ ಕೂಡ ಅಂದರೆ ಎಲ್ಲರೂ ಕೆಟ್ಟವರನ್ನ ಹೇಳೋಕ್ಕೋಗಲ್ಲ. So it's all one by one, one by one ನೀವು ಸಪೋರ್ಟ್ ಮಾಡಿದ್ರಿ, ಈ ಥರ ಆಗಿದೆ. So it is a good. ನಾನು I am very happy. ನಾನು ಇಂಡಸ್ಟ್ರಿಯಲ್ಲಿ ಒಬ್ಬ ನಿರ್ಮಾಪಕನಾಗಿ ಮತ್ತು ಈ ಸಿನಿಮಾದ ಮೂಲಕನೇ ಡಿಸ್ಟ್ರಿಬ್ಯೂಟರ್ ಆಗಿ ಬಂದಿದ್ದು ಅದು ಧಮಾಕ ನನಗೆ. ಆ್ಯಕ್ಚುಲಿ ಯಾರಿಗೂ ಫಸ್ಟ್ ಸಿನಿಮಾದಲ್ಲಿ ಈ ಥರ ಸಿಗಲ್ಲ. ಸೊ ನನಗೆ ಆ ಒಂದು ಸೌಭಾಗ್ಯ ಸಿಕ್ಕಿದೆ. ಸೊ ಅದನ್ನು ನಾನು ತುಂಬ ನೀಟಾಗಿ ಎಲ್ಲ ಜನಗಳಿಗೆ ರೀಚ್ ಆಗೋ ಥರ, ಅದು ನನ್ನ ಕರ್ತವ್ಯ ಅದು. ಸೊ ನಾವೆಲ್ಲಿ ರಿಲೀಸ್ ಮಾಡ್ತೀವಲ್ಲ, ಸೆಲೆಕ್ಟೆಡ್ ಸೆಂಟರ್ ಮಾತ್ರ ನಾವು ರಿಲೀಸ್ ಮಾಡ್ತಾ ಇರೋದು. ಸೊ ಎಲ್ಲಿ ರಿಲೀಸ್ ಮಾಡ್ತೀವೋ ಅದೆಲ್ಲದೂ ಕೂಡ ನಮ್ಮ ಎಫರ್ಟ್ಸ್ ಹಾಕಿ, ಸೊ ಜನಗಳು ಥಿಯೇಟ್ರಿಗೆ ಬರೋ ಥರ ಮಾಡಿ, ಆಮೇಲೆ ಅಲ್ಲಿಂದ ಅವರ ಒಂದು ಮೌತ್ ಪಬ್ಲಿಸಿಟಿಯಿಂದ ಅದು ಚೆನ್ನಾಗಿ ಹೋಗೋ ಥರ ನಾವು ಮಾಡಿ, because ಸಿನಿಮಾ ಚೆನ್ನಾಗಿದೆ ಅಂತ ನಮಗೆ ಅಷ್ಟು ಜನದ ಫೀಡ್ಬ್ಯಾಕ್ ಬಂದಿದೆ. ಸೊ ಅದನ್ನು ಒಂದು ಸ್ಟ್ರಾಂಗ್ ಸ್ಟ್ರೆಂತ್ ಅಂತ ತೊಗೊಂಬಿಟ್ಟು ಅದನ್ನ ನಾವು ಮಾಡ್ಕೊಂಡು ಹೋಗ್ತೀವಿ 100%. But again, thanks to all ನಮ್ಮ ಸಿನಿಮಾ ಇಂಡಸ್ಟ್ರಿ ಇರ್ತಕ್ಕಂಥ ದಿಗ್ಗಜರುಗಳಿಗೆ, ನಮ್ಮನ್ನು ಕೂಡ ಒಂದು ಇಂಡಸ್ಟ್ರಿಯ ಪಾರ್ಟಾಗಿ ತೊಗೊಂಡು ಆಮೇಲೆ ತುಂಬ ಜನ ಗೈಡ್ ಮಾಡಿದ್ದಾರೆ, ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಸಹ ಕಲಾವಿದರಾಗಿರ್ಬೋದು, ಮೀಡಿಯಾ ಪೀಪಲ್ ಆಗಿರ್ಬೋದು, ಅವ್ರಿಗೆಲ್ರಿಗೂ ಒಂದು ನನ್ನ ಕಡೆಯಿಂದ thanks. ನಿಮ್ಮೆಲ್ಲರೂ ಸಪೋರ್ಟಿಂದ ಆಮೇಲೆ ನನ್ನೆಲ್ಲ ಫ್ರೆಂಡ್ಸ್ಗಳೇ ಆಗಿರ್ಬೋದು, ನನ್ನ ಮನೆಯಲ್ಲಿ ನಮ್ಮ ತಂದೆ ತಾಯಿ, ನಮ್ಮ ವೈಫು, ಮಕ್ಕಳು, ಆಮೇಲೆ ಇಡೀ ಫ್ಯಾಮಿಲಿ ಸಪೋರ್ಟ್ ಇದೆ, ಫ್ರೆಂಡ್ಸ್ ಸಪೋರ್ಟ್ ಇದೆ. ಅದರಿಂದಾಗಿ ನಮಗೆಲ್ಲದನ್ನು ನಾವು ಇಲ್ಲಿವರೆಗೂ ನೆರವೇರಿಸ್ಕೊಂಡು ಬಂದಿದ್ದೀವಿ. ಖುಷಿ ಇದೆ ಅದ್ರ ಬಗ್ಗೆ.
ಸರ್, ಇವಾಗ ಪ್ರೊಡ್ಯೂಸರ್ ಆಗಬೇಕಂತ ಅನಿಸಿದ್ದು ಅಂದರೆ ಯೂಶ್ವಲಿ ಡೈರೆಕ್ಟರ್ ಆಗಬೇಕಂತ ಬರ್ತಾರೆ, ಹೀರೋ ಆಗಬೇಕಂತ ಬರ್ತಾರೆ, ಬಟ್ ಪ್ರೊಡ್ಯೂಸರ್ ಆಗಬೇಕಂತ ಒಂದು ಇದಿರೋರು ಸ್ವಲ್ಪ ಕಮ್ಮಿ.
ಹೌದು.
ಯಾಕೆಂದರೆ ಬಂಡವಾಳ ಬೇಕಾಗುತ್ತೆ ಪ್ರೊಡ್ಯೂಸರ್.
ಹೌದು.
ಇದು ಡೈರೆಕ್ಟ್ರು ಹೀರೋ ಎಲ್ಲ ಟ್ಯಾಲೆಂಟ್ ಇದ್ದರೆ ಸಾಕು.
ಹ್ಞೂ ಹ್ಞೂ
ಇಲ್ಲಿ ಟ್ಯಾಲೆಂಟೂ ಇರಬೇಕು, ಬಟ್ ದುಡ್ಡು ಇರಬೇಕಾಗತ್ತೆ ಅದ್ರ ಜೊತೆಗೆ. ನಿಮಗೆ ಪ್ರೊಡ್ಯೂಸರ್ ಆಗಬೇಕಂತ ಅನ್ಸುತ್ತಾ ಅಥವಾ ಆಕ್ಸಿಡೆಂಟಲ್ಲಿ ನೀವೇ ಸಿನಿಮಾ ಮಾಡಿದಾಗ ಪ್ರೊಡ್ಯೂಸರ್ ಆಗಿದ್ದ?
ಇಲ್ಲ, ಆ್ಯಕ್ಚುಲಿ ನಾನು ಟು ಬಿ ಫ್ರ್ಯಾಂಕ್ ನಾನು ಕೂಡ ಪ್ರೊಡ್ಯೂಸರ್ ಆಗಬೇಕಂತ ಬಂದಿದ್ದೆ ಅಲ್ಲ. ನಾನು ಆ್ಯಕ್ಚುಲಿ ನಮ್ಮ ಮನೇಲಿ ನಮ್ಮ ಟೀಮ್ ಇತ್ತು. ಆ್ಯಕ್ಚುಲಿ ನಾನು ಒಬ್ಬ ಲಿರಿಕ್ಸ್ ರೈಟರ್ ಆಗಬೇಕು ಅಂತ ಬಂದಿದ್ದು ನಾನು.
ಹ್ಞೂ
Because ನಂದೊಂದಿಷ್ಟು ಬರವಣಿಗೆಗಳಿತ್ತು, ಲಿರಿಕ್ಸ್ ರೈಟರ್ ಅಂತ ನಾನು ಬಂದಿದ್ದು.
ಅದೇ ಅದೇ.
ಸೊ ಏನಾಯಿತು ಅಂದರೆ ನಮ್ಮದೊಂದು ಟೀಮ್ ಅಂತ ಮಾಡ್ಕೊಂಡಾಗ ನಾವೇ ಡಿವೈಡ್ ಮಾಡ್ಕೊಂಡು ವರ್ಕೆಲ್ಲ.
ಹ್ಞೂ
ಸೊ ನಮ್ಮ ಡೈರೆಕ್ಟರ್ ಆಗಿರೋಲ್ಲ ಫ್ರೆಂಡ್ಸ್ ಒಂದು 5 ಜನ, ಆಶಿತ್ ಅವರಾಗಿರ್ಬೋದು.
ಹ್ಞೂ
ಸೊ ನಾವೇನು ಮಾಡಿದ್ವಿ ಅಂದರೆ ಈಗ ಅವ್ರು ಡೈರೆಕ್ಷನ್ ಮಾಡಬೇಕು ಅಂತ ಆಸೆ ಇತ್ತು, ಕತೆ ರೆಡಿ ಮಾಡ್ಕೊಂಡಿದ್ರು. ನಮಗೇನಾಯಿತು, ಒಬ್ಬ ಗೊತ್ತಿರೋ ವ್ಯಕ್ತಿ ಡೈರೆಕ್ಷನ್ ಮಾಡೋದನ್ನ ಒಂದು ಅರ್ಧ ಕೆಲಸ ನಮಗೆ ಕಡಿಮೆ.
ಹ್ಞೂ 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 ಹೌದೌದು.
ನಿಮ್ಗೆ ಗೊತ್ತಿದೆ, ಅವರೇ ಆಟ ಆಡ್ಸೋದು ನಮಗೆ ಡೈರೆಕ್ಟರ್ಗಳೇ. Because ಅಲ್ಲಿ ನಮಗೆ ಆಟ ಆಡ್ಸೋದು ಇಲ್ಲ ಅಂತ ಗೊತ್ತಾಯ್ತು ನಮಗೆ. ದಟ್ 50% ನಾವು ಗೆದ್ದಂಗೆ.
ಹ್ಞೂ
ಸೊ ಆಮೇಲೆ ನಾವೇನು ಮಾಡಿದೆ ಅಂದರೆ, ಸರಿ ನನಗೊಂದಿಷ್ಟು ಈ ಮಾರ್ಕೆಟಿಂಗ್ ಆಗಿರ್ಬೋದು, ಈ ಪ್ರೊಡಕ್ಷನ್ ಒಂದಿಷ್ಟು ತುಂಬ ಇಂಟ್ರೆಸ್ಟ್ ಇತ್ತು ನನಗೆ. ಸೊ ಹಂಗಾಗಿ ಅಲ್ಲಿದ್ದವನು ಪ್ರೊಡ್ಯೂಸರಿಗೆ ಶಿಫ್ಟ್ ಆದೆ.
ಹ್ಞೂ
Because as A ಟೀಮಲ್ಲಿ ನಾವು ಒಂದಿಷ್ಟು ವರ್ಕ್ ನಾನು ಆ್ಯಕ್ಚುಲಿ ಟು ಬಿ ಫ್ರ್ಯಾಂಕ್ ಆಕ್ಸಿಡೆಂಟಲ್ಲಿ ನಾನು ಬಂದಿದ್ದು.
ಹ್ಞೂ ಹ್ಞೂ ಹ್ಞೂ
ಓಕೆ, ನಾನೇ ಪ್ರೊಡ್ಯೂಸರ್ ಆಗ್ಬೇಕಂತ ಬಂದಿದ್ದಲ್ಲ. ಆಮೇಲೆ ಇಂಡಸ್ಟ್ರಿನಲ್ಲಿ ಪ್ರೊಡ್ಯೂಸರ್ ಆಗಬೇಕು ಅಂತ ಸುಮಾರು ಜನ ಬರಲ್ಲ, ಆ ಕ್ಯಾಟಗರಿನೇ ಬೇರೆ.
ಹೌದೌದು ಹೌದು.
ದುಡ್ಡಿದ್ದವ್ರು ಮಾತ್ರನೇ ಪ್ರೊಡ್ಯೂಸರ್ಸ್ ಆಗಿ ಬರೋದು. ಸೊ ನಾವೆಲ್ಲರೂ ಕೂಡ ಆ ಥರ ಒಂದು ಬಡ್ಜೆಟ್ ಇಟ್ಕೊಂಡು ನಾವು ಬಂದಿದ್ದೇ ಅಲ್ಲ. ಸೊ ನಾವು ಬಂದಿದ್ದು ಒಂದು ಟೀಮ್ ಇತ್ತು.
ಹ್ಞೂ
ಸೊ ಯಾವಾಗ ನಾವು ಒಂದಿಷ್ಟು ಜನ ಅಪ್ರೋಚ್ ಮಾಡಿದಾಗ ನಮಗೆ ಪ್ರೊಡಕ್ಷನ್ಗೆ ಯಾರೂ ಬರಲಿಲ್ಲ ಆ್ಯಕ್ಚುಲಿ, because ಹೊಸ ಟೀಮು ಅದು ಇದು ಅಂತ ಹೇಳಿ ಬರಲಿಲ್ಲ.
ಹ್ಞೂ ಹ್ಞೂ
ಸೊ ಆ ಒಂದು ಕಾರಣಕ್ಕೋಸ್ಕರ ನಾವೇನು ಮಾಡಿ ನಾವೇ ಒಂದು ಟೀಮ್ ಡಿವೈಡ್ ಮಾಡಿಕೊಂಡು ನಾವುಗಳೇ ಒಂದಿಷ್ಟು ಇನ್ವೆಸ್ಟ್ಮೆಂಟ್ ಮಾಡಿ ಆಮೇಲೆ ಒಂದಿಷ್ಟು ಸ್ಟಾರ್ಟ್ ಮಾಡಿದಾಗ ಏನಾದರೂ ಬೇರೆಯವ್ರು ಕೈ ಜೋಡಿಸಿ ಅಪ್ರೋಚ್ ಮಾಡಿ ಈ ಥರ ಹಿಂಗೆ ಸಿನಿಮಾ ಇದೆ ಅಂದಾಗ ತುಂಬ ಜನ ನಮ್ಮ ತೆಲುಗು ಮಲ್ಲಿಕಾರ್ಜುನಪ್ಪ ಅಂತೇಳಿ ದಾವಣಗೆರೆಯವರು, ಸೊ ಅವರು ಜಾಯ್ನ್ ಆದರು.
ಹ್ಞೂ
ಆಮೇಲೆ ನಮ್ಮ ಟೀಮ್ ಇತ್ತು. ಅದ್ರಿಷ್ಟು ಜೊತೆಗೆ ಒಂದಿಷ್ಟು ಕ್ರೌಡ್ ಫಂಡಲ್ಲಿ ನಾವು ಮಾಡಿರೋ ಸಿನಿಮಾ ಇದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಮ್ಮ ಫ್ರೆಂಡ್ಸ್ ಇರ್ಬೋದು, ವೆಲ್ ವಿಷರ್ಸ್ ಆಗಿರ್ಬೋದು, ಅವರೆಲ್ಲ ನಮಗೆ ಒಂದಿಷ್ಟು ಫಂಡ್ ಮಾಡಿ ಮಾಡಿ ಇಲ್ಲಿ ತನಕ ಅದೇ ನಾನು ಪ್ರೊಡ್ಯೂಸರ್ ಆಗಿ ಎಲ್ಲರಿಂದ ಸೇರಿ ಆಗಿರೋಂಥ ಸಿನಿಮಾ ಇದು. ಬಟ್ ಒಬ್ಬ ನೇಮ್ ಒಂದು ಫ್ರಂಟ್ ಎಂಡಲ್ಲಿ ಏನು ನಾನು ಎಕ್ಸಿಕ್ಯೂಟ್ ಮಾಡಬೇಕು ಸಿನಿಮಾನ ಅಂದರೆ ಎಲ್ಲರ ಜೊತೆಗೂ ಡೀಲ್ ಮಾಡೋದಂತ ಹಿಡಿದು ಹಣಕಾಸು ಇದೆಲ್ಲ ನಾನು ಮುಂದೆ ನಿಂತು ಮಾಡಿದ್ದೆ.
ಹ್ಞೂ
ಬಟ್ ಹಿಂದ್ಗಡೆ ತುಂಬ ಜನದ ಸಪೋರ್ಟ್ ಇದೆ.
ಹ್ಞೂ
ಇವತ್ತು ಕೂಡ ಪ್ರೊಡ್ಯೂಸರ್ಸ್ ಆಗ್ಬೋದು, ತೊಂದರೆ ಇಲ್ಲ. ಬಟ್ ಏನೋ ಒಂದಿಷ್ಟು ಕಲ್ತ್ಕೊಂಬನ್ನಿ. ಆಮೇಲೆ ನಾವು ರಿಸರ್ಚ್ ಮಾಡಿ ಫೀಲ್ಡ್ ಇಳಿದ್ರೆ ಮಾತ್ರನೇ ವರ್ಕೌಟ್ ಆಗೋದು, ನಿಮಗೆಲ್ಲ ಗೊತ್ತಿದೆ.
ಹೌದೌದು.
ಸೊ ಯಾರೋ ಮಾಡ್ತಾರೆ ಅಂದರೆ ಅದು ಆಗದೇ ಇರೋ ಕೆಲಸ. ಬಟ್ ನನಗೆ ಖುಷಿ ಇದೆ, ಆಕ್ಸಿಡೆಂಟಲ್ಲಿ ಬಂದರೂ ಕೂಡ ತುಂಬ ಕಲಿತೆ ನಾನು ಈ ಸಿನಿಮಾ ಪ್ರೊಡ್ಯೂಸರ್ ಆಗಿ.
ಹ್ಞೂ
ಸೊ ಅದೇ ಹೇಳಿದ್ನಲ್ಲ, ಆಕ್ಸಿಡೆಂಟಲ್ಲಿ ಬಂದೆ, but I am very happy. ಒಂದು ಇದು ಸಿಗ್ತಾ ಇದೆ, ಮರ್ಯಾದೆ ಸಿಗ್ತಾ ಇದೆ. ಅಂದರೆ ಬ್ಯೂಟಿಫುಲ್ಲಾಗಿ ನಾವು ಸಿನಿಮಾ ಮಾಡಿದ್ವಿ, ರಿಲೀಸಿಗೆ ಬರ್ತಾ ಇದೆ.
ಹ್ಞೂ
ಸೊ ಖುಷಿ ಇದೆ.
ಸರ್, ಈಗ ಹೀರೋ ಹೀರೋಯಿನ್ಗಳ ಆಯ್ಕೆ ಅಂದರೆ ಲವ್ ಸ್ಟೋರಿ ಅಂದರೆ ಆ ಫೇಸ್ ತುಂಬ ಮುಖ್ಯ.
ಹೌದು
ಹೀರೋನು ತುಂಬ ಮುಖ್ಯ ಆಗ್ತಾರೆ, ಹೀರೋಯಿನು ತುಂಬ ಮುಖ್ಯ ಆಗ್ತಾರೆ, ಅವ್ರ ಕಾಂಬಿನೇಷನ್ಗಳು ತುಂಬ ಮುಖ್ಯ ಆಗುತ್ತೆ.
ಹೌದು.
ಅವ್ರ ಮೂರು ಜನ ನಾಯಕಿಗಳೆಲ್ಲ ಹೆಂಗೆ ಮಾಡಿದ್ರು?
ಸರ್, ಆಕೆ ಅಂದರೆ ಆ್ಯಸ್ ಯೂಶುವಲ್ ಸರ್, ಹೊಸ ಸಿನಿಮಾ ಅಂತೇಳಿದ್ರೆ ಅಷ್ಟು ಸುಲಭವಾಗಿ ನಮಗೂ ಆಸೆ ಇರುತ್ತೆ ಯಾರನ್ನು ಹಾಕೊಂಡು ಮಾಡಬೇಕಿತ್ತು ಅಂತ ಈ ಸಿನಿಮಾಗೆ.
ಹ್ಞೂ ಹ್ಞೂ
ಬಟ್ ನಾವು ಅಂದ್ಕೊಂಡಿರೋ ಪ್ರಕಾರ ಆಗಲಿಲ್ಲ. ಸೊ ಆಮೇಲೆ ಅಗೈನು ಇವ್ರು ಸಿಗದೇ ಇದ್ದಾಗ ಇನ್ನೊಬ್ಬರು ಅಂತ ನಾವು ಹೋದಾಗ ಆಮೇಲೆ ಈ ಥರ ಒಂದಿಷ್ಟು ಆಡಿಷನ್ಸ್ಗಳಾದವು, ತುಂಬ ಆಡಿಷನ್ಸ್ಗಳು. ಸೊ ನಾವು ಹೀರೋ ಸಿಕ್ಕಿದ್ದು ಹಂಗೇನೆ, ನಮ್ಮ ಮನಸ್ಸಲ್ಲಿ ಬೇರೆ ನಟರುಗಳಿದ್ದರು. ಸೊ ನಾವು ಅಪ್ರೋಚ್ ಮಾಡಿದ್ದು ಅದು ಆಗಲಿಲ್ಲ. ಅದು ನಮಗೇನು ಬೇಜಾರೇನಿಲ್ಲ, ಪಾಪ ಅವರು ಕೂಡ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ ಬಂದಾಗ ಪ್ರೊಡಕ್ಷನ್ ಕಂಪ್ನಿ ಹೆಂಗಿರುತ್ತೆ, ಸೊ ಅವರು ಕಂಪ್ಲೀಟ್ ಮಾಡ್ತಾರಲ್ಲ, ಅದೆಲ್ಲ ಇರೋದು, ತಪ್ಪಂತಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ನಮಗೆ ಆ ಥರ ಮಾಡಿದಾಗ ನಮಗೆ ಅರ್ಜುನ್ ಅವ್ರು ಸಿಕ್ಕಿದ್ದು. ಸೊ ಅವ್ರು ನಮಗೆ ತುಂಬ ಕೋಆಪ್ರೇಟಿವ್ ಆಗಿದೆ, ಅದೊಂದು ಖುಷಿ ನಮಗಿರೋದು. Because ಅವರ ಸಪೋರ್ಟ್ ಇಲ್ಲ ಅಂದರೆ ತುಂಬ ಕಷ್ಟ. 3 ವರ್ಷ ಟೈಮ್ ತೊಗೊಂಡು ಮಾಡೋದು it is not easy.
ಹ್ಞೂ ಹ್ಞೂ
ತುಂಬ ಸಪೋರ್ಟಿವ್ ಆಗಿದ್ದರು ಅವರು, ಇನ್ನಾದರು. ಸೊ ಆಮೇಲೆ ಒಂದಿಷ್ಟು ಆಡಿಷನ್ಸ್ ಮಾಡಿದಾಗ ನಮಗೆ ಇವರು ನಾಯಕಿ ನಟಿಯರೇನು ನಿರೀಕ್ಷಾ ಶೆಟ್ಟಿ ಮತ್ತು ನಮ್ಮ ಸ್ಮೃತಿ ವೆಂಕಟೇಶ್ ಸಿಕ್ಕಿದ್ರು. ಬಟ್ ಬ್ಯೂಟಿಫುಲ್ಲಾಗಿ ಆ ಪಾತ್ರಕ್ಕೆ ಎಲ್ಲರೂ ಜೀವ ತುಂಬಿದ್ದಾರೆ. ಇವತ್ತು ಮಾತಾಡ್ತಾ ಇರೋದು ಪಾತ್ರದ ಬಗ್ಗೆ, ಅರ್ಜುನ್ ಅಂತ ಯಾರು ಮಾತಾಡ್ತಲ್ಲ, ವಿಕ್ಕಿ, ನಿರೀಕ್ಷನ್ ಬಗ್ಗೆ ಚಿತ್ರ, ಸ್ಮೃತಿ ಬಗ್ಗೆ ಸ್ಫೂರ್ತಿ, ಆ ಕ್ಯಾರೆಕ್ಟರ್ಗಳು ಮಾತಾಡ್ತಾ ಇದ್ರೆ ಸಿನಿಮಾ ಆಲ್ಮೋಸ್ಟ್ ಗೆದ್ದಂಗೆ ಅಂತಾನೆ. ಯಾವಾಗಲೂ ಆರ್ಟಿಸ್ಟ್ ಹೆಸರಿಗಿಂತ ಪಾತ್ರಗಳ ಬಗ್ಗೆ ಮಾತಾಡ್ತಾರೆ ಅಂದರೆ ಅಲ್ಲಿ ಸಿನಿಮಾ ಗೆದ್ದಂಗೆ.
ಹ್ಞೂ
ಬಟ್ ಚೆನ್ನಾಗಿ ನಮ್ಮ ಡೈರೆಕ್ಟ್ರು ಅವರಿಗೆಲ್ಲ ಒಂದು ಆಡಿಷನ್ ಮಾಡಿ ತೊಗೊಂಡು ಒಂದೊಂದು ಪಾತ್ರಕ್ಕೂ ಕೂಡ ಅವರು ಅದನ್ನು ಪ್ರತಿಯೊಂದನ್ನು ಆ್ಯಕ್ಟ್ ಮಾಡಿ ತೋರಿಸಿ ಅವರಿಗೆಲ್ಲ ಮೋಲ್ಡ್ ಮಾಡಿ, ಯಾಕಂದರೆ ಸೆಕೆಂಡ್ ಹೀರೋಯಿನ್ ನಮ್ಮ ಸ್ಮೃತಿ ಅವ್ರ ಬಂದ್ಬಿಟ್ಟು ಫಸ್ಟ್ ಸಿನಿಮಾ ಇದು ಡೆಬ್ಯೂ.
ಹ್ಞೂ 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 ಹ್ಞೂ
ಸೊ ಆ ಪಾತ್ರಗಳು ಅಷ್ಟು ಅದ್ಭುತವಾಗಿ ಕ್ಯಾರಿ ಮಾಡಿದಾಳೆ ಅಂದರೆ ಅದರಲ್ಲಿ ಆ ಕ್ರೆಡಿಟ್ಸ್ ಎಲ್ಲ ನಮ್ಮ ಡೈರೆಕ್ಟರ್ಗೆ ಸಿಗಬೇಕು. ಅವರು ಹೇಳ್ಕೊಟ್ಟು ಹೇಳ್ಕೊಟ್ಟು ಮಾಡಿದ್ದಾರೆ.
ಹ್ಞೂ ಹ್ಞೂ
ಸೊ ಈ ಥರ ನಾವೇನು ಆ್ಯಕ್ಚುಲಿ ನಾವೇನೋ ಅಂದ್ಕೊಂಡಿರ್ತೀವಿ ಜೀವನದಲ್ಲಿ, ಬಟ್ ಏನೇನೋ ಆಗುತ್ತೆ ಅಂತ. That is a life actually.
ಹೌದು.
ನಾವು ಅಂದ್ಕೊಂಡಿದ್ದು ಆಗೋದೇ ಲೈಫ್ ಅಲ್ಲ ಆ್ಯಕ್ಚುಲಿ, ಏನು ಅಂದ್ಕೊಂಡಿದ್ದಕ್ಕಿಂತ ಬೇರೆ ಥರ ಅದೇ ಲೈಫ್ ಅಂತ. ಸೊ ನಾವು ಆ ಲೈಫ್ ಹೆಂಗೆ ಬಂತಂಗೆ ತೊಗೊಂಡು ಎಷ್ಟೋ ಜರ್ನಿಯಲ್ಲಿ ಬಂದರು, ಬಿಟ್ಟೋದ್ರು, ಮತ್ತೆ ಯಾರೋ ಬಂದರು. ಬಟ್ ಏನು ಓವರಾಲ್ ನಾವು ಸಿನಿಮಾ ಅಂತ ಮಾಡಿದಾಗ, ಈಗ ನಾವು ಸ್ಕ್ರೀನ್ ಮೇಲೆ ನೋಡಿದಾಗ ಎಲ್ಲರೂ ಕೂಡ ಅಲ್ಲಿ ಪಾತ್ರ ಏನು ಮಾಡಿದ ಎಲ್ಲರ ಬಗ್ಗೆನೂ ಒಂದು ಅಪ್ರಿಷಿಯೇಟ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ನನ್ನ ಅದ್ರ ಮೂಲಕ ಪಾಪ ಅವರ ಅರ್ಜುನ್ ಆಗಿರ್ಬೋದು, ಇಬ್ಬರು ಹೀರೋಯಿನ್ಸ್ಗಳಿಗೆ ನನ್ನ ಕಡೆಯಿಂದ ಒಂದು ದೊಡ್ಡ thanks ಅವರಿಗೆ, ಮತ್ತೆಲ್ಲ ನಮ್ಮ ಸಹ ಕಲಾವಿದರಿಗೆ ತುಂಬ ಸಪೋರ್ಟ್ ಮಾಡಿ ಹೊಸ ತಂಡಕ್ಕೆ ಅವರು ನಿಂತು ಸ್ವಾತಿ ಅವರಾಗಿರ್ಬೋದು, ನಮ್ಮ ಸಂಗೀತ ಮೇಡಮ್ ಆಗಿರ್ಬೋದು, ಆಮೇಲೆ ನಾಗಾಭರಣ ಸರು, ಸೀರುಂಡೆ ರಘು, ಭೋಜರಾಜ್ ವಾಮಂಜೂರು, ಮಾನ್ಸಿ ಸುಧೀರ್, ಇವರೆಲ್ಲ ಸೀನಿಯರ್ ನಟರು.
ಹ್ಞೂ
ಅವರು ನಮ್ಮ ಮೇಲೆ ಒಂದು ನಂಬಿಕೆ ಇಟ್ಟು ಬಂದು ಅವರ ಪಾತ್ರಗಳನ್ನ ಮಾಡಿ ನಮಗೆ ಒಂದು ಸಹಾಯ ಮಾಡಿ ಡಬ್ಬಿಂಗ್ ಆಗಲಿ ಎಲ್ಲದನ್ನು ನೀಟಾಗಿ ಮಾಡಿಕೊಟ್ಟು ಮಾಡಿದ್ದಾರೆ. ಸೊ ಅಗೇನ್ ಅವರೆಲ್ರಿಗೂ thanks. ಈ ರೀತಿ ನಮ್ಮ ಆಯ್ಕೆಗಳ ಸ್ಟಾರ್ಟ್ ಆಗಿದೆ.
ಓಕೆ, ಫೈನಲಿ ಇವಾಗ 12ನೇ ತಾರೀಕು ರಿಲೀಸ್ ಆಗ್ತಾದೆ ಸರ್.
ಹೌದು.
All the best sir, ಒಳ್ಳೇದಾಗಲಿ ಸಿನಿಮಾಗೆ.
Thank you Naveen, thank you Naveen. ನಿಮ್ಮ ಒಂದು ಮೀಡಿಯಾ ಸಪೋರ್ಟು, ಸೊ ನಮ್ಮಂಥ ಮೊದಲನೇ ಸಿನಿಮಾ ಮಾಡೋರಿಗೆ ದಯವಿಟ್ಟು ಒಂದಿಷ್ಟು ನಿಮ್ಮ ಕಡೆಯಿಂದ ಜಾಸ್ತಿ ನಮಗೆ ಸಪೋರ್ಟ್ ಮಾಡಿ. ಸೊ ಈ ರೀತಿ ಫಸ್ಟ್ ಡೇ ಫಸ್ಟ್ ಶೋ ನಿಮ್ಮ ಚಾನಲ್ ಕೂಡ ತುಂಬ ಪ್ರಖ್ಯಾತವಾದಂಥ ಚಾನಲ್. ನಾವು ಸುಮಾರು ಇಂಟರ್ವ್ಯೂಸ್ನ ನೋಡ್ತಾ ಇರ್ತೀವಿ. ತುಂಬ ಬ್ಯೂಟಿಫುಲ್ಲಾಗಿ ನೀವು ಅದನ್ನು ನೆರೇಟ್ ಮಾಡೋ ಸ್ಟೈಲ್ ಆಗಿರ್ಬೋದು, ಸುಮಾರು ಇಂಟರ್ವ್ಯೂ ನೋಡ್ತಾ ಇರ್ತೀನಿ. ತುಂಬ ಚೆನ್ನಾಗಿ ನೀವು ಮಾಡ್ತೀರಾ, ತುಂಬ ರೀಚ್ ಇದೆ ನಿಮ್ಮ ಒಂದು ಚಾನಲ್ ಕೂಡ. ಸೊ ಇನ್ನೂ ಮುಂದೆ ನಿಮಗೂ ಕೂಡ ತುಂಬ ಯಶಸ್ಸು ಸಿಗಲಿ. ಆಮೇಲೆ ನಮ್ಮ ಒಂದು ಹೊಸಬ್ರು ಸಿನಿಮಾ ನಿಮ್ಮದು ಒಂದು ಜಾಸ್ತಿ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಇರಲಿ ಅಂತ ನಾನು ಹೇಳ್ಕೊಂಡು ಎಲ್ಲ ಫಸ್ಟ್ ಡೇ ಫಸ್ಟ್ ಶೋ ಏನು ವೀಕ್ಷಕರಿಗೆ ನನ್ನ ಕಡೆಯಿಂದ ಇದೇ ತಿಂಗಳು ಫೆಬ್ರವರಿ 12ಕ್ಕೆ Marali Manasaagide ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇದೆ. ಸೊ ದಯಮಾಡಿ ಎಲ್ಲರೂ ಕೂಡ ಚಿತ್ರಮಂದಿರಕ್ಕೆ ಬಂದು ನೋಡಿ, ಕನ್ನಡ ಸಿನಿಮಾಗಳನ್ನು ಪ್ರೋತ್ಸಾಹ ಮಾಡಿ ಬೆಳೆಸಿ. ಇಲ್ಲಿಂದ ಬರೀ ಒಂದು ಸಿನಿಮಾ ಗೆದ್ದರೆ ಒಂದು ಭಾಷೆ ಗೆಲ್ಲುತ್ತೆ, ಒಂದು ಭಾಷೆ ಗೆದ್ದಾಗ ಒಂದು ನಾಡು ಗೆಲ್ಲುತ್ತೆ. ಸೊ ಯಾವಾಗಲೂ ಬೇರೆ ಸಿನಿಮಾ ಬಗ್ಗೆ ಮಾತಾಡ್ತೀವಿ, ಬೇರೆ ಲ್ಯಾಂಗ್ವೇಜ್ ಸಿನಿಮಾ ಬಗ್ಗೆ, ತಮಿಳ್, ಮಲಯಾಳಂ, ತೆಲುಗು ಕಂಟೆಂಟ್ ಬಗ್ಗೆ. ಬಟ್ ಅದ್ರ ಬಗ್ಗೆ ನನಗೇನು ಬೇಜಾರಿಲ್ಲ, because ಅವ್ರು ಕೂಡ ಒಳ್ಳೊಳ್ಳೆ ಕಂಟೆಂಟ್ ಕೊಟ್ಟಿದ್ದಕ್ಕೆ ನೀವು ಅದ್ರ ಬಗ್ಗೆ ಮಾತಾಡ್ತೀರಾ.
ಹ್ಞೂ ಹ್ಞೂ
ಸೊ ನಾವೆಲ್ಲಿ ಸೋತಿದ್ದೀವಿ ಕನ್ನಡದವರು ಅಂತ ಬಂದಾಗ ಎಲ್ಲೋ ಒಂದು ಕಡೆ ನಾವು ಆ ಕಂಟೆಂಟ್ ಕೊಡೋದ್ರಲ್ಲಿ ನಾವು ಮಿಸ್ ಮಾಡೀವಿ ಅಂತ ನಮಗೆ ಅನ್ನಿಸ್ತಾ ಇತ್ತು. ಎಷ್ಟೋ ಸಿನಿಮಾಗಳು, ಎಷ್ಟೋ ಸಿನಿಮಾ ಕೊಟ್ಟಿದ್ದಾರೆ.
ಹ್ಞೂ
ಸು ಫ್ರಮ್ ಸೋ ತುಂಬ ಸಿಂಪಲ್ ಆದಂಥ ಸಿನಿಮಾ, ಅದು ಕೂಡ ಒಳ್ಳೆ ಒಂದು ಪ್ರಶಂಸೆ ಸಿಕ್ಕು ಬಂದಿದೆ ಹೊಸ ಟೀಮು. ಸೊ ನಮ್ಮದು ಅದೇ ಥರನೇ ಒಂದು ಸ್ಟ್ರಾಂಗ್ ಮೆಸೇಜ್ ಇಟ್ಕೊಂಡು ಒಂದು ಕಮರ್ಷಿಯಲ್ ಎಲ್ಲ ಎಲಿಮೆಂಟ್ಸ್ಗಳನ್ನ ನಾವು ಕೊಟ್ಬಿಟ್ಟು ಯಾವುದೇ ಪ್ರೇಕ್ಷಕರು ಕೂಡ ಏನು ಅವರು ಟಿಕೆಟ್ ಕೊಟ್ಟು ಒಳಗಡೆ ಬರ್ತಾರೆ, ಅದೊಂದು 2 ಗಂಟೆ 23 ನಿಮಿಷ ಟೈಮ್ ಏನು ಸ್ಪೆಂಡ್ ಮಾಡ್ತಾರೆ ಥಿಯೇಟ್ರಲ್ಲಿ, ಅದೆಲ್ಲದೂ ಕೂಡ ನಿಮಗೆ ವ್ಯಾಲ್ಯೂಬಲ್ ಆಗಿರುತ್ತೆ. ಒಂದು ನಿಮಿಷ ಕೂಡ ನಿಮಗೆ ಸಿನಿಮಾದಲ್ಲಿ ಬೋರ್ ಅನ್ಸಲ್ಲ. ಅದು ನ್ಯಾಯವಾಗಿ ನಾವು ಕೊಟ್ಟಿದ್ದೀವಿ. ಒಂದು ಬಿಗ್, ಒಂದು ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾ ಅದು. ದಯಮಾಡಿ ಎಲ್ಲರೂ ಕೂಡ ಕಂಟೆಂಟ್ ಅನ್ನೋದ್ರ ಬಗ್ಗೆ ಯಾರು ಮಾತಾಡ್ತಿಲ್ಲ, ದಯವಿಟ್ಟು ಬಂದು ನೋಡಿ. ಆಮೇಲೆ ಇದು ಸೆನ್ಸಾರಿಂದ ನಮಗೆ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ನೋಡುವಂಥ ಸಿನಿಮಾ ಅಂತ ನಮಗೆ ಸಿಕ್ಕಿದೆ. ಅವರು ಕೂಡ ಅಪ್ರಿಷಿಯೇಟ್ ಮಾಡಿದ್ದಾರೆ. ಸೊ ದಯಮಾಡಿ ಎಲ್ಲರೂ ಕೂಡ ಬಂದು ನೋಡಿ, ಕನ್ನಡ ಸಿನಿಮಾಗಳನ್ನ ಪ್ರೋತ್ಸಾಹ ಮಾಡಿ. ಧನ್ಯವಾದ ಎಲ್ರಿಗೂ. Thank you, thank you, okay, thank you, bye.
Thank you sir, thank you so much.